ಸರ್ಕಾರಿ ನೌಕರಿ, ಸರ್ಕಾರಿ ನೌಕರಿ, ಸರ್ಕಾರಿ ನೌಕರಿ ಇದ್ದವ್ರಿಗೆ ಮಾತ್ರ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ ಅನ್ನೋರು ಈ ವಿಡಿಯೋನ ಕೊನೆಯವರೆಗೂ ನೋಡಲೇಬೇಕು. ಯಾಕಂದರೆ ಇದು ಮೊನ್ನೆ ತಾನೇ ನಡೆದ ವಿಸ್ಮಯಳ ಕಣ್ಣೀರಿನ ಕತೆ. ಈ ಕತೆನ ನೀವೇನಾದರೂ ಪೂರ್ತಿ ಕೇಳಿದ್ರೆ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಹರಿದು ಬರುತ್ತೆ. ಕೊನೆವರೆಗೂ ತಪ್ಪದೆ ನೋಡಿ ವಿಸ್ಮಯಳ ಕಣ್ಣೀರಿನ ಕತೆ. ವೀಕ್ಷಕರೇ, ಸುದ್ದಿ ಜಗತ್ತಿಗೆ ಎಲ್ಲರಿಗೂ ಸುಸ್ವಾಗತ. ಕಳೆದ ಮೂರ್ನಾಲ್ಕು ದಿನಗಳಿಂದ ಕೇರಳದ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಗೂ ದಿನಪತ್ರಿಕೆಯಲ್ಲಿ ಈಕೆಯದ್ದೇ ಸುದ್ದಿ. ವೀಕ್ಷಕರೇ, ಮೂಲತಃ ಕೇರಳದವರಾದ ವಿಸ್ಮಯ ವಿ ನಾಯರ್ ನೋಡಲು ಸುಂದರಿಯಾಗಿದ್ದ ಯುವತಿ. ಅಲ್ಲಿನ ಕೊಲ್ಲಂ ಜಿಲ್ಲೆಯ ಸಸ್ತಕುಟ್ಟಂ ಎಂಬ ಪ್ರಾಂತ್ಯಕ್ಕೆ ಸೇರಿದ ವಿಸ್ಮಯ ಆಯುರ್ವೇದಿಕ್ ಮೆಡಿಸನ್ನಲ್ಲಿ ತನ್ನ ಬ್ಯಾಚುಲರ್ ಡಿಗ್ರಿಯನ್ನು ಪೂರೈಸಿದ್ದಳು. ಚತುರೆ ಹಾಗೂ ಸೌಂದರ್ಯವತಿಯಾಗಿದ್ದ ಈಕೆಗೆ ಅಲ್ಲಿಯೇ ಆರ್ ಟಿ ಒನಲ್ಲಿ ಇನ್ಸ್ಪೆಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಎಸ್ ಕಿರಣ್ ಕುಮಾರ್ ಎಂಬಾತನ ಜೊತೆ ಎರಡು ಸಾವಿರದ ಇಪ್ಪತ್ತರ ಮಾರ್ಚ್ನಲ್ಲಿ ಮದುವೆಯಾಗುತ್ತೆ. ವಿಸ್ಮಯಳ ಪೋಷಕರಾದ ತ್ರಿವಿಕ್ರಮನ್ ನಾಯರ್ ಹಾಗೂ ಸಾಜಿತಾ ವಿ ನಾಯರ್ ದಂಪತಿಗಳು ಮಗಳ ಮದುವೆಯನ್ನು ಅತ್ಯಂತ ಅದ್ಧೂರಿಯಾಗಿ ನಡೆಸಿಕೊಟ್ಟರು. ಕೈತುಂಬ ವರದಕ್ಷಿಣೆ, ಒಡವೆ ಇತ್ಯಾದಿ ವರೋಪಚಾರಗಳನ್ನು ನೀಡಿ ವೈಭವವಾಗಿಯೇ ಮಗಳ ಮದುವೆಯನ್ನು ನೆರವೇರಿಸಿಕೊಟ್ಟಿದ್ದರು. ಮಗಳ ಸಂತೋಷದ ಮುಂದೆ ಇದೆಲ್ಲ ಅವರಿಗೆ ನಗಣ್ಯವಾಗಿತ್ತು. ಸಾಲದಕ್ಕೆ ಸರ್ಕಾರಿ ಉದ್ಯೋಗದಲ್ಲಿರುವ ಆತ ಅಳಿಯನಾಗಿ ಸಿಕ್ಕಿದ್ದು ಇವರಿಗೆ ಇನ್ನಷ್ಟು ಆನಂದವನ್ನು ನೀಡಿತ್ತು. ಈತನ ನೆರಳಲ್ಲಿ ಮಗಳು ನಿಶ್ಚಿಂತೆಯಾಗಿರುತ್ತಾಳೆ ಎಂಬ ಭಾವನೆ ಹಾಗೂ ನಂಬಿಕೆ ಅವರದ್ದಾಗಿತ್ತು. ತಮ್ಮ ಮಗಳ ಜೀವನ ಸೆಟಲ್ ಆಗುತ್ತದೆ ಎಂಬ ನಂಬಿಕೆಯಿಂದ ಆಕೆಗೆ ಸರಿಸುಮಾರು ಒಂದು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಜಮೀನನ್ನು ಅಳಿಯನಿಗೆ ನೀಡಿ ಮದುವೆಯನ್ನ ಮಾಡಿಕೊಟ್ಟಿದ್ದರು. ಮದುವೆಗೆ ಮುಂಚೆ ತನಗೆ ಟೊಯೋಟಾ ಕಾರ್ ಬೇಕೆಂದು ಕಿರಣ್ ಕುಮಾರ್ ಅಹವಾಲನ್ನಿಟ್ಟಿದ್ದ. ಸರಿ, ಅಳಿಯ ಆಸೆ ಪಟ್ಟನಲ್ಲ, ಆತನ ಆಸೆಯನ್ನು ಈಡೇರಿಸುವುದಕ್ಕಿಂತ ಹೆಚ್ಚಿಗೆ ಖುಷಿ ಇನ್ನೇನಿದೆ ಅಂತ ಅದನ್ನು ಕೂಡ ಮದುವೆಗೆ ಕಾಣಿಕೆಯಾಗಿ ಕೊಟ್ಟರು. ಎಲ್ಲವೂ ಕೂಡ ಸುಗಮವಾಗಿತ್ತು. ಇತ್ತ ಅಳಿಯ ಮಗಳು ಇಬ್ಬರು ಕೂಡ ಪರಸ್ಪರ ಒಳ್ಳೆಯ ಜೋಡಿ. ನೋಡೋದಕ್ಕೆ ಇಬ್ಬರು ಕೂಡ ಯಾವ ಸಿನಿಮಾ ತಾರೆಗೂ ಕಡಿಮೆ ಇದ್ದಿದ್ದಿಲ್ಲ. ಪರಸ್ಪರ ಒಬ್ಬರನ್ನೊಬ್ಬರು ವಿಪರೀತ ಹಚ್ಚಿಕೊಂಡಿದ್ದಾರೆ ಅಂತ ಜನ ಎಲ್ಲ ಭಾವಿಸಿ ಹೊಗಳಿಕೆ ಮಾತುಗಳನ್ನೇ ಆಡುತ್ತಿದ್ದರು. ಅದರಂತೆಯೇ ಮದುವೆಯಾದ ಮೂರು ತಿಂಗಳು ಯಾವುದೇ ರೀತಿಯ ಸಮಸ್ಯೆ ಇರಲಿಲ್ಲ. ಕಿರಣ್ ಕುಮಾರ್ ವಿಸ್ಮಯಳನ್ನು ಚೆನ್ನಾಗಿಯೇ ನೋಡಿಕೊಳ್ಳುತ್ತಿದ್ದ. ಆದರೆ ಮೂರು ತಿಂಗಳ ಬಳಿಕ ಒಮ್ಮೆ ದಿಢೀರನೆ ಆಕೆಯ ತಂದೆ ಕೊಟ್ಟಂತಹ ಟೊಯೋಟಾ ಕಾರು ಸರಿಯಾದ ಮೈಲೇಜನ್ನು ನೀಡ್ತಾ ಇಲ್ಲ ಅಂತ ಕಿರಣ್ ಅಸಮಾಧಾನ ಪಟ್ಟ. ಗಂಡನ ಬೇಸರವನ್ನು ನೋಡಲಾರದೆ ವಿಸ್ಮಯ ತನ್ನ ಅಣ್ಣನಿಗೆ ಕರೆ ಮಾಡಿ ಹಳೆಯ ಕಾರು ಮೈಲೇಜನ್ನು ನೀಡ್ತಾ ಇಲ್ಲ ಎಂದು ಹೇಳಿದಳು. ಕೂಡಲೇ ಮೈಲೇಜನ್ನು ಕೊಡುವಂತಹ ಹೊಸ ಕಾರನ್ನು ಅವರಿಗೆ ಕೊಡಿಸುವಂತಹ ಏರ್ಪಾಡನ್ನು ಮಾಡಿ ಅಂತ ಕೇಳ್ಕೊಳ್ತಾಳೆ. ಸರಿ, ತಂಗಿ ಬಯಸಿದ ಮೇಲೆ ಇನ್ನೇನಿದೆ, ಆಕೆ ಹಾಗೂ ಭಾವನ ಆಸೆಯನ್ನು ಪೂರೈಸುವುದು ತನ್ನ ಏಕೈಕ ಕರ್ತವ್ಯ ಎಂದು ಭಾವಿಸಿದ ಆಕೆಯ ಅಣ್ಣ ವಿಜಿತ್ ನಾಯರ್ ತಕ್ಷಣವೇ ಭಾವನಿಗೆ ಒಪ್ಪುವಂತಹ ಕಾರೊಂದನ್ನು ಖರೀದಿ ಮಾಡಿ ಅವರ ಮನೆ ಮುಂದೆ ತಂದು ನಿಲ್ಲಿಸುತ್ತಾನೆ. ತನ್ನ ಆಸೆಗೆ ಸ್ಪಂದಿಸಿ ಶಿರಸಾವಹಿಸಿ ನಡೆಸಿಕೊಟ್ಟ ಅಣ್ಣನ ಕಾಳಜಿಗೆ ಮನಸೋತ ವಿಸ್ಮಯ ವಾತ್ಸಲ್ಯದಿಂದ ಅಣ್ಣ ವಿಜಿತ್ನನ್ನ ತನ್ನ ಮನೆಗೆ ಆಹ್ವಾನಿಸುತ್ತಾಳೆ. ಅಣ್ಣನನ್ನು ಕರೆದು ಪ್ರೀತಿಯಿಂದ ಮಾತಾಡಿಸಿ ರುಚಿಕರವಾದ ಊಟವನ್ನು ಬಡಿಸಿ ಸಂತೃಪ್ತಿಪಡಿಸಿ ಕಳಿಸಿಕೊಡುವುದು ವಿಸ್ಮಯಳ ಇಚ್ಛೆಯಾಗಿತ್ತು. ಓರ್ವ ತಂಗಿಗೆ ಇದಕ್ಕಿಂತ ಹೆಚ್ಚೇನು ಆಸೆ ಇರುತ್ತೆ? ಅದರಲ್ಲೂ ಕೂಡ ಯಾವುದೇ ಮದುವೆಯಾದ ಹೆಣ್ಣಿಗೆ ಮದುವೆಯ ಬಳಿಕ ತನ್ನ ತವರಿನ ಮೇಲಿನ ವಾತ್ಸಲ್ಯ ಇಮ್ಮಡಿಯಾಗುವುದು ಸಹಜ. ಸಣ್ಣ ವಯಸ್ಸಲ್ಲೇ ಮದುವೆಯಾದ ವಿಸ್ಮಯಳಿಗೆ ತನ್ನ ತವರಿನ ಮೇಲೆ ವಿಪರೀತ ಸೆಂಟಿಮೆಂಟ್ ಇತ್ತು. ಆದ ಕಾರಣ ಆಕೆ ಅಣ್ಣನನ್ನು ಪ್ರೀತಿಯಿಂದ ಕರೆದಳು. ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ವಿಜಿತ್ ಆಕೆಯ ಮನೆಗೆ ಬಂದಾಗ ವಿಸ್ಮಯ ಊಹೆ ಕೂಡ ಮಾಡದ ಘಟನೆಯೊಂದು ಜರುಗಿತು. ಅಣ್ಣನಿಗೆ ಊಟಕ್ಕೆ ಇಡುವ ಮುನ್ನವೇ ಆಕೆಯ ಮನೆಯವರು ಆತನಿಗೆ ಅವಮಾನ ಮಾಡಿ ಅಲ್ಲಿಂದ ಕಣ್ಣೀರು ಹಾಕೊಂಡು ಹೋಗುವಂತೆ ಮಾಡಿದರು. ಆಗ ವಿಸ್ಮಯ, ನಾನೇ ನನ್ನ ಅಣ್ಣನನ್ನು ಕರೆಸಿ ಇಂಥ ಒಂದು ಪ್ರಮಾದಕ್ಕೆ ಕಾರಣ ಆದನೆಲ್ಲ ಎಂದು, ಅದಲ್ಲದೆ ಇಷ್ಟೆಲ್ಲ ಮಾಡಿದ ಆತನಿಗೆ ಕನಿಷ್ಠ ಊಟವನ್ನು ಕೂಡ ನೆಮ್ಮದಿಯಾಗಿ ಬಡಿಸುವುದಕ್ಕೆ ಸಾಧ್ಯವಾಗಲಿಲ್ಲ ಎಂದು ತೀವ್ರವಾಗಿ ಮನನೊಂದಳು. ಆಕೆ ಅವತ್ತು ದಿನವಿಡೀ ಅಳುತ್ತಲೇ ಕಾಲವನ್ನು ತಳ್ಳಿದಳು. ಇತ್ತ ವಿಜಿತ್ ಕೂಡ ಆಕೆಯ ಮನೆಯವರ ನಡವಳಿಕೆಯಿಂದ ಅಸಮಾಧಾನಿತನಾಗಿ ಅಲ್ಲಿಂದ ನಡೆದ ವಿಷಯಗಳನ್ನೆಲ್ಲ ತನ್ನ ತಂದೆ ತಾಯಿಗೆ ತಿಳಿಸಿದ. ಅದನ್ನು ಕೇಳಿದ ಅವರ ಪೋಷಕರು ಹೇಗೋ ಮಗಳೊಬ್ಬಳು ಅಲ್ಲಿ ಸುಖವಾಗಿದ್ದರೆ ಸಾಕು ಎಂದು ಭಾವಿಸಿ ವಿಜಿತ್ಗೆ ಸಂತೈಸುತ್ತಾ ಸುಮ್ಮನಾಗುತ್ತಾರೆ. ಈ ಘಟನೆಯ ಬಳಿಕ ವಿಸ್ಮಯಳ ಬದುಕಿನ ದುರಂತ ಅಧ್ಯಾಯಗಳು ಒಂದೊಂದಾಗಿ ತೆರೆಯುವುದಕ್ಕೆ ಆರಂಭಿಸಿದವು. ಕಿರಣ್ನ ನಡವಳಿಕೆಯಲ್ಲಿ ದಟ್ಟವಾದ ಬದಲಾವಣೆ ಆಕೆಗೆ ಗೋಚರಿಸುತ್ತೆ. ಆತ ಮೊದಲಿನ ರೀತಿ ಇರಲಿಲ್ಲ. ಅಷ್ಟು ಪ್ರೀತಿ ಮಾಡುತ್ತಿದ್ದ ಕಿರಣ್ ಈಗೀಗ ಸಣ್ಣ ಪುಟ್ಟ ವಿಚಾರಕ್ಕೂ ರೇಗೋದಕ್ಕೆ ಶುರು ಮಾಡಿದ. ಸಾಲದಕ್ಕೆ ವಿಸ್ಮಯಳ ಅತ್ತೆ ಆಕೆಯ ಮನೆ ಕೆಲಸದಲ್ಲೂ ಕೂಡ ತಪ್ಪುಗಳನ್ನು ಹುಡುಕುತ್ತಾ ಕೊಂಕು ಮಾಡಲಿಕ್ಕೆ ಶುರು ಮಾಡಿದರು. ವಿಸ್ಮಯ ಏನೇ ಕೆಲಸ ಮಾಡಿದರೂ ಕೂಡ ಆಕೆಯ ವಿರುದ್ಧ ಚಾಡಿ ಹೇಳೋದಕ್ಕೆ ಆಕೆಯ ಅತ್ತೆ ಪ್ರಾರಂಭ ಮಾಡ್ತಾರೆ. ತಾಯಿಯ ದೂರನ್ನು ಕೇಳಿದ ಕಿರಣ್ ಅದು ಸರಿನಾ ತಪ್ಪಾ ಅಂತ ಕನಿಷ್ಠ ಯೋಚನೆ ಕೂಡ ಮಾಡದೆ ವಿಸ್ಮಯಳ ಮೇಲೆ ಹರಿಹಾಯ್ತಾ ಅವಳನ್ನು ದೂಷಿಸ್ತಿದ್ದ. ಕಿರಣ್ನಲ್ಲಿದ್ದಂತಹ ಸೈಕೋ ಮನಸ್ಥಿತಿ ವಿಸ್ಮಯಳಿಗೆ ತಿಳಿಯೋದಕ್ಕೆ ಹೆಚ್ಚೇನು ಕಾಲ ಬೇಕಾಗಿರಲಿಲ್ಲ. ತಾನು ಯಾವುದೇ ತಪ್ಪನ್ನು ಕೂಡ ಮಾಡಿಲ್ಲ, ಅತ್ತೆಯ ದೂರು ಅಸಂಬದ್ಧ ಅಂತ ಆಕೆ ಎಷ್ಟು ಹೇಳಿದರೂ ಕೂಡ ಕಿರಣ್ ಕೇಳ್ತಾ ಇರಲಿಲ್ಲ. ಅದಲ್ಲದೆ ತನ್ನ ತಾಯಿಯ ವಿರುದ್ಧ ಏನಾದರೂ ಹೇಳಿ ನಿನ್ನನ್ನೇ ಕೊಂದೇ ಬಿಡ್ತೀನಿ ಅಂತ ಕಿರಣ್ ವಿಸ್ಮಯಳಿಗೆ ಬೆದರಿಕೆ ಹಾಕ್ತಿದ್ದ. ವಿಸ್ಮಯಳಿಗೆ ಆತನೊಬ್ಬ ಸೈಕೋ ಎಂದು ಸ್ಪಷ್ಟವಾಗಿತ್ತು. ಸಾಲದಕ್ಕೆ ಮಗ ತನ್ನನ್ನು ಹಿಂಸಿಸುವಾಗ, ನಿಂದಿಸುವಾಗ ಅತ್ತೆ ಅದನ್ನು ನೋಡಿ ನಗ್ತಾ ಇದ್ರು. ಅದನ್ನು ತಾನು ಎಂಜಾಯ್ ಮಾಡ್ತಾ ಇದ್ದಿದ್ದು ಕೂಡ ವಿಸ್ಮಯಳ ಗಮನಕ್ಕೆ ಬಂತು.
ಈ ವಿಲಕ್ಷಣ ತಾಯಿ ಮಗ ಇಬ್ಬರನ್ನೂ ಕೂಡ ಸೈಕೋಗಳು ಅಂತ ವಿಸ್ಮಯ ತೀರ್ಮಾನ ಮಾಡಿದಳು. ಇನ್ನು ದಿನೇ ದಿನೇ ಕಿರಣ್ನ ನಡವಳಿಕೆ ಉಗ್ರ ಸ್ವರೂಪವನ್ನೇ ಪಡೆಯುತ್ತಾ ಹೋಯಿತು. ತನ್ನ ಮೇಲೆ ಯಾವತ್ತೂ ಕೂಡ ಕೈ ಮಾಡದೆ ಕಿರಣ್ ಕ್ರಮೇಣ ಬೈಯೋದರ ಜೊತೆ ಹೊಡೆಯಲು ಕೂಡ ಮುಂದಾದಾಗ ಮೊದಲ ಬಾರಿಗೆ ಅವನಲ್ಲಿ ಒಬ್ಬ ರಾಕ್ಷಸ ಪ್ರವೃತ್ತಿಯ ವ್ಯಕ್ತಿಯನ್ನು ಕಂಡ ವಿಸ್ಮಯ ದಿಗ್ಭ್ರಾಂತಳಾಗುತ್ತಾಳೆ. ವಿನಾಕಾರಣ ಬೈಯುವುದು, ಚಿಕ್ಕ ಪುಟ್ಟ ವಿಷಯಗಳಿಗೆ ಕೈ ಮಾಡುವುದು ಎಲ್ಲ ಸಾಮಾನ್ಯವಾಗಿಯೇ ಹೋಯಿತು. ಆಕೆ ತಾನೇ ಇದನ್ನೆಲ್ಲ ಎಲ್ಲಿವರೆಗೂ ಸಹಿಸ್ತಾಳೆ? ಒಮ್ಮೆ ಇದನ್ನೆಲ್ಲ ತನ್ನ ತಾಯಿ ಬಳಿ ಹೇಳುತ್ತಾ ವಿಸ್ಮಯ ತನ್ನ ಅಳಲನ್ನು ತೋಡಿಕೊಳ್ಳುತ್ತಾಳೆ. ಆಗ ತಾಯಿ ತನ್ನ ಮಗ ವಿಜಿತ್ಗೆ ಇದನ್ನೆಲ್ಲ ತಿಳಿಸಿದಾಗ ವಿಜಿತ್ ಕೂಡ ಈ ವಿಷಯ ತಿಳಿದು ಬಹಳ ಡಿಸ್ಟರ್ಬ್ ಆಗುತ್ತಾನೆ. ಆತ ಕೂಡಲೇ ತನ್ನ ತಂದೆ ತಾಯಿಯ ಜೊತೆಯಲ್ಲಿ ವಿಸ್ಮಯಳ ಮನೆಗೆ ಬರುತ್ತಾನೆ. ಬಂದು ನೇರವಾಗಿ ಕಿರಣ್ ಯಾಕೆ ನನ್ನ ತಂಗಿಗೆ ಹಿಂಸೆ ಕೊಡುತ್ತಿದ್ದೀಯಾ ಅಂತ ಪ್ರಶ್ನೆ ಮಾಡ್ತಾನೆ. ಆತನ ಪ್ರಶ್ನೆ ನ್ಯಾಯವಾಗಿದ್ದರೂ ಕೂಡ ಕಿರಣ್ ಅದಕ್ಕೆ ಸೊಪ್ಪು ಹಾಕದೆ ಅದನ್ನೆಲ್ಲ ಕೇಳೋದಕ್ಕೆ ನೀನ್ಯಾರು ಅಂತ ಅವನ ಕೊರಳು ಪಟ್ಟಿಯನ್ನು ಹಿಡಿದು ಅಸಭ್ಯವಾಗಿ ವರ್ತಿಸುತ್ತಾನೆ. ಆಗ ಇಬ್ಬರ ನಡುವೆ ವಾಗ್ವಾದ ನಡೆಯುತ್ತೆ. ಮುಂದೆ ಹಲವಾರು ದಿನ ವಿಜಿತ್ ಹಾಗೂ ಕಿರಣ್ ನಡುವೆ ವಾಕ್ಸಮರ ನಡೆಯುತ್ತದೆ. ಇತ್ತ ಕಿರಣ್ ವಿಸ್ಮಯಳಿಗೆ ನೀನು ನಿನ್ನ ಮನೆಯವರನ್ನ ಕರೆಸಿ ನನಗೆ ಹೊಡೆಸ್ತೀಯಲ್ಲ ಅಂತ ಬೆದರಿಕೆ ಹಾಕಿ ಇನ್ನಷ್ಟು ದೈಹಿಕ ಹಿಂಸೆಯನ್ನು ನೀಡೋದಕ್ಕೆ ಮುಂದಾಗ್ತಾನೆ. ವಿಜಿತ್ ಈ ಬಾರಿ ತಂಗಿ ವಿಸ್ಮಯಳನ್ನ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಇಷ್ಟೇ ಅಲ್ಲ, ಕಿರಣ್ನಿಂದ ಪ್ರತಿನಿತ್ಯವೂ ಕೂಡ ದೈಹಿಕ ಹಾಗೂ ಮಾನಸಿಕ ಹಲ್ಲೆಗೆ ಒಳಗಾಗಿದ್ದಂತಹ ವಿಸ್ಮಯಳಿಗೆ ಧೈರ್ಯವನ್ನ ಹೇಳಿ ಆಕೆಗೆ ಹಿಂಸೆ ನೀಡಿದ ಕಿರಣ್ ಮೇಲೆ ಬೆದರಿಕೆ ಹಾಗೂ ಹಲ್ಲೆಯ ಆರೋಪದಡಿ ಒಂದು ಕೇಸನ್ನು ಕೂಡ ಫೈಲ್ ಮಾಡ್ತಾನೆ. ಇಲ್ಲಿ ವಿಜಿತ್ ಸರಿಯಾದದನ್ನೇ ಮಾಡಿದ್ದ. ಇದು ಕಿರಣ್ನ ಮೇಲಾಧಿಕಾರಿಗಳವರೆಗೂ ತಲುಪಿ ಅವರು ಕಿರಣ್ಗೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ಇಲ್ಲಿ ಈ ದೂರು ಎಫ್ I R ವರೆಗೂ ಹೋದರೆ ತನ್ನ ಕೆಲಸಕ್ಕೆ ಕುತ್ತು ಬರುತ್ತೆ ಅಂತ ತಿಳಿದಿದ್ದ ಕಿರಣ್ ವಿಸ್ಮಯಳಿಗೆ ತಿಳಿಸಿ ಈ ಕೇಸನ್ನು ಹಿಂಪಡೆಯುವಂತೆ ಕೇಳಿಕೊಳ್ತಾನೆ. ಕಡೆಗೆ ಇದು ಉನ್ನತ ಪೊಲೀಸ್ ಅಧಿಕಾರಿಗಳ ಸಮಕ್ಷಮದಲ್ಲಿ ಸೆಟಲ್ಮೆಂಟ್ಗೆ ಕೂಡ ಕೂರುತ್ತೆ. ಆಗ ಅವರು ತಮ್ಮ ಮನೆ ಮಗಳನ್ನು ಯಾವುದೇ ರೀತಿ ಹಿಂಸೆ ಕೊಡದೆ ಚೆನ್ನಾಗಿ ನೋಡಿಕೊಂಡರೆ ಮಾತ್ರ ಕೇಸನ್ನು ಹಿಂಪಡೆಯುವುದಾಗಿ ಹೇಳುತ್ತಾರೆ. ಇನ್ನು ಆಕೆಯ ಅಣ್ಣ ವಿಜಿತ್ ಕೂಡ ತನ್ನ ತಂಗಿಯನ್ನು ಚೆನ್ನಾಗಿ ನೋಡಿಕೊಂಡರೆ ಆಕೆಯ ಹೆಸರಲ್ಲಿರುವ ಪಿತ್ರಾರ್ಜಿತ ಆಸ್ತಿಯನ್ನೆಲ್ಲ ನಿನಗೆ ಬರೆದುಕೊಡಲು ಸಿದ್ಧ ಅಂತ ಕೂಡ ಹೇಳ್ತಾನೆ. ಉನ್ನತಾಧಿಕಾರಿಗಳ ಎಚ್ಚರಿಕೆ ಹಾಗೂ ವಿಸ್ಮಯಳ ಪರಿವಾರದವರ ಆದೇಶಗಳಿಗೆ ಆ ಕ್ಷಣ ಕಿರಣ್ ಹಾಗೂ ಆತನ ಕಡೆಯವರು ಒಪ್ಪಿ ತಲೆ ಆಡುತ್ತಾರೆ. ತಮ್ಮ ಷರತ್ತುಗಳಿಗೆ ಒಪ್ಪಿದ್ದಾರೆ ಎಂಬ ಒಂದೇ ಒಂದು ಕಾರಣದಿಂದಾಗಿ ವಿಸ್ಮಯಳ ತಾಯಿ ತಮ್ಮ ಮಗಳನ್ನು ಅವರ ಮನೆಗೆ ಕಳಿಸಿಕೊಡ್ತಾರೆ. ಆದರೆ ಆಕೆಯ ಬದುಕಿನ ಸಂಕಷ್ಟ ಇಷ್ಟಕ್ಕೆ ಕೊನೆಯಾಗುವುದಿಲ್ಲ. ಆಕೆ ತಮ್ಮ ಮನೆಗೆ ಬರುವುದನ್ನೇ ಕಾಯುತ್ತಿದ್ದ ಕಿರಣ್ ಹಾಗೂ ಆತನ ಮನೆಯವರು ಪುನಃ ತಮ್ಮ ಹಳೆಯ ವರಸೆ ತೋರಿಸುವುದಕ್ಕೆ ಮುಂದಾಗ್ತಾರೆ.
ಮೊದಲು ಅವರು ವಿಸ್ಮಯಳ ಮೊಬೈಲನ್ನು ಕದ್ದು ಆಕೆಗೆ ಆಕೆ ಅವರ ಮನೆಯವರ ಸಂಪರ್ಕವನ್ನು ಕಡಿತಗೊಳಿಸ್ತಾರೆ. ಆಕೆ ಹೊರಗೆಲ್ಲೂ ಕೂಡ ಹೋಗಬಾರ್ದು ಅಂತ ತಮ್ಮ ಮನೆಗೆ ಬೀಗ ಜಡಿದು ಆಕೆಯನ್ನು ನಿಂದಿಸುತ್ತಾ ಆಕೆ ಮೇಲೆ ಸದಾ ದೈಹಿಕ ಹಲ್ಲೆ ಮಾಡುತ್ತಾ ಹಿಂಸೆಯನ್ನು ನೀಡೋದಕ್ಕೆ ಶುರು ಮಾಡ್ತಾರೆ. ಅವರ ದೌರ್ಜನ್ಯ ಸಹಿಸಲಾಗದೆ ವಿಸ್ಮಯ ಇದೀಗ ಮತ್ತೆ ತಾಯಿಗೆ ಈ ಸಂಗತಿ ತಿಳಿಸಿ, ನನಗೆ ಬ ಈ ಬದುಕು ಬೇಡ, ನಾನಿನ್ನು ಸಾಯುತ್ತೇನೆ ಅಂತ ಖಿನ್ನಳಾಗಿ ನುಡಿಯುತ್ತಾಳೆ. ಮಗಳನ್ನ ಸಂತೈಸುವ ಆಕೆಯ ಮನೆಯವರು ಈಗ ನಿಜಕ್ಕೂ ಕೂಡ ಅಸಹಾಯಕರಾಗಿರುತ್ತಾರೆ. ಒಂದು ಸಾರಿ ವಿಸ್ಮಯಳ ಮನೆಯವರು ತಮ್ಮ ಯಾವುದೇ ಒಂದು ಶುಭ ಕಾರ್ಯಕ್ಕೆ ಅಳಿಯ ಮಗಳನ್ನು ಆಹ್ವಾನಿಸುತ್ತಾರೆ. ಅಲ್ಲಿಗೆ ಬಂದ ಕಿರಣ್ ಸಭೆಯಲ್ಲಿ ಚೆನ್ನಾಗಿ ಕುಡಿದು ದಾಂಧಲೆಯನ್ನ ಮಾಡಿ ಪತ್ನಿಗೆ ಎಲ್ಲರ ಎದುರು ಹಿಗ್ಗಾಮುಗ್ಗ ಥಳಿಸಿದ್ದ. ಆಗ ಅದನ್ನು ಕಣ್ಣಾರೆ ನೋಡಿ ಹೈರಾಣಾದ ವಿಸ್ಮಯಳ ತಂದೆ ತ್ರಿವಿಕ್ರಮನ್ ಕಿರಣ್ಣನ್ನ ಧಿಕ್ಕರಿಸುತ್ತಾರೆ. ನೀನು ಬೇಡವೇ ಬೇಡ, ನಿನ್ನ ಸಹವಾಸ ಸಾಕು, ನಿನ್ನ ಜೊತೆ ಮಗಳ ಮದುವೆ ನಡೆಸಿಕೊಟ್ಟಿದ್ದು ಒಂದು ಕೆಟ್ಟ ಕನಸು ಅಂತ ಅದನ್ನ ಇಲ್ಲಿಗೆ ಕೊನೆಗೊಳಿಸ್ತೀವಿ. ನಮ್ಮ ಕಣ್ಣೆದುರು ಇಷ್ಟು ವಿಕೃತವಾಗಿ ವರ್ತಿಸುವ ನೀನು ಇನ್ನು ನಿನ್ನ ಮನೆಯಲ್ಲಿ ಯಾವ ಪರಿ ಮಗಳಿಗೆ ಹಿಂಸೆ ಕೊಟ್ಟಿರಬೇಕು, ನಿನಗೊಂದು ದೊಡ್ಡ ನಮಸ್ಕಾರ ಅಂತ ಹೇಳಿ ಅವರು ತಮ್ಮ ಮಗಳನ್ನು ಮನೆಗೆ ಕರ್ಕೊಂಡು ಹೋಗ್ತಾರೆ. ಈ ಘಟನೆಯ ಬಳಿಕ ವಿಸ್ಮಯ ತನ್ನ ಮನೆಯಲ್ಲಿ ತನ್ನ ಪೋಷಕರ ಜೊತೆ ಉಳ್ಕೊಳ್ತಾಳೆ. ಇತ್ತ ಕಿರಣ್ನ ವಿಕೃತತೆ ಅವನ ಇಲಾಖೆಗೂ ಗೊತ್ತಾಗಿ ಒಂದು ಸಾರಿ ಖಡಕ್ಕಾಗಿ ಎಚ್ಚರಿಕೆ ಕೊಡ್ತಾರೆ. ಇವನದು ಅತಿ ಆಯಿತು ಅಂತ ಅವರು ಕೂಡ ಕಿರಣ್ನ ಮೇಲೆ ಅಸಮಾಧಾನಿತರಾಗ್ತಾರೆ. ಒಂದಷ್ಟು ದಿನಗಳ ಬಳಿಕ ವಿಸ್ಮಯ ತನ್ನ ಕಾಲೇಜು ಓದನ್ನು ಮುಂದರಿ ಮುಂದುವರಿಸುವ ಸಲುವಾಗಿ ಪರೀಕ್ಷಾ ಶುಲ್ಕವನ್ನು ಕಟ್ಟೋದಕ್ಕೆ ತನ್ನ ಕಾಲೇಜಿಗೆ ಹೋಗ್ತಾ ಇದ್ದಾಗ ಆಕೆಯನ್ನು ಅಡ್ಡಗಟ್ಟಿದ ಕಿರಣ್ ಹುಸಿ ಕ್ಷಮಾಪಣೆ ಕೇಳಿ, ಇನ್ಯಾವತ್ತೂ ಕೂಡ ನಾನು ನಿನ್ನ ಈ ರೀತಿ ಮಾಡೋಲ್ಲ ಅಂತ ಬೇಡಿಕೊಳ್ಳುತ್ತಾ ಆಕೆಯನ್ನು ನಂಬಿಸಿ ತನ್ನ ಮನೆಗೆ ಬಲವಂತವಾಗಿ ಕರೆದುಕೊಂಡು ಹೋಗ್ತಾನೆ. ಆಗ ವಿಸ್ಮಯ ಅಸಹಾಯಳಾಗಿ ಬೇರೆ ದಾರಿನೇ ಇಲ್ಲದೆ ಕಿರಣ್ ಜೊತೆ ಹೋಗಬೇಕಾಗುತ್ತೆ. ಹಾಗೆ ಹೋದ ಒಂದಷ್ಟು ದಿನಗಳ ಕಾಲ ಎಲ್ಲವೂ ಚೆನ್ನಾಗಿರುತ್ತೆ. ಆದರೆ ಕಿರಣ್ ಧನದಾಹ ಪುನಃ ಚಿಗುರೊಡೆಯುತ್ತೆ. ಅವನು ಈ ಸಲ ಕಾರುಗಳ ಬದಲಿಗೆ ಹಣದ ಬೇಡಿಕೆಯನ್ನು ಇಡ್ತಾನೆ. ಹೇಗೋ ವಿಸ್ಮಯಳನ್ನು ಚೆನ್ನಾಗಿ ನೋಡಿಕೊಂಡರೆ ನಾನು ಏನು ಕೇಳಿದ್ರು ಕೊಡ್ತಾರೆ ಅಂತ ಅವನಿಗೆ ಗೊತ್ತಿತ್ತು. ಅದನ್ನೇ ಬಂಡವಾಳವಾಗಿ ಮಾಡಿಕೊಂಡಂತಹ ಕಿರಣ್ ಈಗ ಅವರನ್ನು ಹಣಕ್ಕಾಗಿ ಪೀಡಿಸುವುದಕ್ಕೆ ಶುರು ಮಾಡಿದ. ನಮಗೆ ಸ್ವಲ್ಪ ಸ ಕಾಲಾವಕಾಶ ಬೇಕು ಅಂತ ವಿಸ್ಮಯಳ ಮನೆಯವರು ಕೇಳ್ಕೊಳ್ತಾರೆ. ನನಗೆ ಹಣ ಕೊಡುವುದಕ್ಕೆ ಅವರು ಸಮಯ ಕೇಳಿದ್ದೇನೆ ದೊಡ್ಡ ಅಪರಾಧ ಎಂಬಂತೆ ಕೋಪಗ್ರಸ್ತನಾದ ಕಿರಣ್ ಹಾಗೂ ಆತನ ಮನೆಯವರು ಇತ್ತ ವಿಸ್ಮಯಳಿಗೆ ಚಿತ್ರಹಿಂಸೆ ಕೊಡ್ತಾರೆ. ಈಕೆ ಜುಟ್ ಜುಟ್ಟು ಹಿಡಿದು ಗೋಡೆಗೆ ಅಪ್ಪಳಿಸುವುದು, ಮೈಕೈ ಸುಡುವುದು, ಬೆಲ್ಟ್ನಿಂದ ಹೊಡೆಯುವುದು, ಇವೆಲ್ಲ ಹಿಂಸೆಗಳಿಂದ ವಿಸ್ಮಯಳ ದೇಹ ದೇಹದ ಮೇಲೆ ಗಾಯದ ಗುರುತುಗಳು ಹೆಚ್ಚಾಗ್ತಾ ಹೋಯಿತು. ಆಕೆ ಪುನಃ ಈ ಸಂಗತಿಯನ್ನು ತನ್ನ ತಾಯಿಗೆ ತಿಳಿಸಿ ಕಣ್ಣೀರು ಹಾಕ್ತಾಳೆ. ಇವರೆಲ್ಲ ಮನುಷ್ಯರಲ್ಲ, ಇವರು ಮೃಗಗಳು, ನನ್ನನ್ನು ಹೊಡೆದು ಬಡಿದು ಸಾಯಿಸ್ತಿದ್ದಾರೆ. ನಾನೀಗ ಇವರಿಗೆಲ್ಲ ಹೆದರಿ ಬಾತ್ರೂಮಲ್ಲಿ ಕೂತು ಮಾತಾಡ್ತಾ ಇದ್ದೀನಿ. ಅವರಿಗೆ ಈಗ ಅರ್ಜೆಂಟಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಬೇಕಂತೆ, ದಯಮಾಡಿ ಬೇಗನೆ ಕೊಡಿ, ಇಲ್ಲವಾದರೆ ನನ್ನ ಪ್ರಾಣವನ್ನು ಇವರೆಲ್ಲ ಸೇರಿ ತೆಗೆಯುವುದು ಖಚಿತ ಅಂತ ವಿಸ್ಮಯ ತನ್ನ ತಾಯಿಗೆ ತಿಳಿಸ್ತಾಳೆ.
ನಂತರ ವಿಸ್ಮಯಳ ತಾಯಿ ಆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣದ ಬೇಡಿಕೆಯನ್ನು ವಿಜಿತ್ಗೆ ತಿಳಿಸ್ತಾರೆ. ಆಗ ಅವರು ಒಂದು ಪ್ಲಾಟನ್ನು ಮಾರಿ ಅದರಿಂದ ಬಂದ ಹಣವನ್ನು ಕಿರಣ್ ಮನೆಯವರಿಗೆ ಕೊಡಬೇಕಂತ ತೀರ್ಮಾನಿಸ್ತಾರೆ. ಆದರೆ ಜೂನ್ ಇಪ್ಪತ್ತೊಂದರ ಬೆಳಗ್ಗೆ ವಿಸ್ಮಯ ತನ್ನ ಪತಿಯ ಮನೆಯಲ್ಲಿ ಆತ್ಮಹತ್ಯೆಗೆ ಶರಣಾಗಿ ಸತ್ತಳೆಂಬ ಸುದ್ದಿ ಎಲ್ಲೆಡೆ ವೈರಲ್ ಆಗಿತ್ತು. ಈ ಭಯಂಕರ ಸಿಡಿಲಿನಂತಹ ಸುದ್ದಿ ಕೇಳಿ ಆಘಾತಕ್ಕೊಳಗಾದ ಆಕೆಯ ಮನೆಯವರು ಅಲ್ಲಿಗೆ ದೌಡಾಯಿಸುತ್ತಾರೆ. ಮಗಳ ಮೈಮೇಲಿದ್ದ ಅಸಹಜ ಗಾಯದ ಗುರುತುಗಳನ್ನು ನೋಡಿ ದಿಗ್ಭ್ರಾಂತರಾಗುತ್ತಾರೆ. ಇತ್ತ ಕಿರಣ್ ಕೂಡ ಎಲ್ಲರಿಗೂ ಇದು ಆತ್ಮಹತ್ಯೆ ಅಂತಾನೆ ಹೇಳುತ್ತಿದ್ದ. ಅವನ ಮಾತಿನಲ್ಲಿ ಪತ್ನಿಯನ್ನು ಕಳೆದುಕೊಂಡ ನೋವಾಗಲಿ ಬೇಸರವಾಗಲಿ ಕಿಂಚಿತ್ತೂ ಇರಲಿಲ್ಲ. ಕೂಡಲೇ ವಿಸ್ಮಯಳ ದೇಹವನ್ನು ಆಸ್ಪತ್ರೆಗೆ ಸಾಗಿಸ್ತಾರೆ. ಕಿರಣ್ ಒಬ್ಬ ಸೈಕೋ, ಅವನು ಮನುಷ್ಯನೇ ಅಲ್ಲ. ಅಂಥವನು ಪೊಲೀಸ್ ಇಲಾಖೆಗೆ ಅನರ್ಹ. ಕಟ್ಟಿಕೊಂಡ ಪತ್ನಿಗೆ ಚಿತ್ರಹಿಂಸೆ ನೀಡಿ ಇವರೇ ಆಕೆಯನ್ನು ಮುಗಿಸಿದ್ದಾರೆ. ಇವರ ಬಂಧನವಾಗಲೇಬೇಕು ಅಂತ ವಿಜಿತ್ ಹಾಗೂ ತ್ರಿವಿಕ್ರಮನ್ ಮೀಡಿಯಾ ಹಾಗೂ ಇಲಾಖೆಗೆ ಒತ್ತಡ ತರುತ್ತಾರೆ. ಅಲ್ಲಿನ ಎಲ್ಲ ಸ್ತ್ರೀ ಪರ ಸಂಘ ಸಂಸ್ಥೆಗಳು ಹಾಗೂ ಮಾಧ್ಯಮಗಳು ಕೂಡ ವಿಸ್ಮಯಳ ಪರ ನಿಂತು ಕಿರಣ್ ಎಂಬ ಮೃಗದ ವಿರುದ್ಧ ಸಮರ ಸಾರುತ್ತಾರೆ. ಈ ವರದಕ್ಷಿಣೆ ಅನ್ನುವುದು ಬ್ಯಾನ್ ಆಗಿದ್ದರೂ ಕೂಡ ಅದರ ಪರಿಪಾಠವನ್ನು ಸಾಕಷ್ಟು ಮುಂದುವರೆದ ಕುಟುಂಬಗಳು ಪಾಲಿಸುತ್ತಿರುವುದು ಬೇಸರದ ಸಂಗತಿಯಾಗಿದೆ. ಧನದಾಹಿ ಗಂಡ ಹಾಗೂ ಅತ್ತೆಯ ಕ್ರೂರತೆಗೆ ಒಂದು ಮುಗ್ಧ ಜೀವ ಇಲ್ಲಿ ದಾರುಣವಾಗಿ ಬಲಿಯಾಗಬೇಕಾಗಿದ್ದು ಮಾತ್ರ ಅತ್ಯಂತ ವಿಷಾದದ ಮತ್ತು ನೋವಿನ ಸಂಗತಿ. ಕಿರಣ್ನಂತಹ ದುಷ್ಟರಿಗೆ ಯಾವ ಬಗೆಯ ಶಿಕ್ಷೆ ಆಗಬೇಕು ಅಂತ ನೀವೆಲ್ಲ ಬಯಸ್ತೀರಾ? ಆತನಿಗೆ ಕಠಿಣ ಶಿಕ್ಷೆ ಆದಾಗ ಮಾತ್ರ ವಿಸ್ಮಯಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಸ್ಮಯಳಂಥ ಪರಿಸ್ಥಿತಿ ಬೇರೆ ಯಾವುದೇ ಹೆಣ್ಣಿಗೂ ಬಾರದೇ ಇರಲಿ ಅಂತ ನನ್ನ ಈ ವಿಡಿಯೋನ ಮುಗಿಸ್ತೀನಿ.